Hi friends, welcome back to my channel. ಇವತ್ತು ಮನೆಯಲ್ಲೇ ಗೋಬಿ ಮಂಚೂರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಹೂಕೋಸನ್ನ ಬಳಸ್ಕೊಂಡು ಗೋಬಿ ಮಂಚೂರಿನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯ ಅಂಗಡಿಯಿಂದ ತಂದಿರೋಂಥ ಯಾವುದೇ ಸಾಸ್ ಆಗಲಿ ಏನಾದರೂ ಬಳಸ್ತಾ ಇಲ್ಲ. ಎಲ್ಲ ಮನೆಯಲ್ಲೇ ಮಾಡಿಕೊಂಡು ನಾನು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಹೂಕೋಸನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಷ್ಟು ಚಿಕ್ಕ ಚಿಕ್ಕದಾಗಿರಬೇಕು. ಚೆನ್ನಾಗಿ ತೊಳೆದು ಒಂದು 5-6 ಸಲ ತೊಳೀರಿ, ಇದರಲ್ಲಿ ಹುಳಗಳಿರುತ್ತೆ, ಅದಕ್ಕೆ ನೋಡಿಕೊಂಡು. ಮತ್ತು ಕೆಂಪಗಿರೋ ಟೊಮೊಟೊ ಹಣ್ಣನ್ನ ಚೆನ್ನಾಗಿ ತೊಳೆದು ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಆದಷ್ಟು ಕೆಂಪಗಿರೋ ಟೊಮೊಟೊ ಹಣ್ಣೆ ತೊಗೊಳ್ಳಿ, ಸ್ವಲ್ಪ ಕಲರ್ ಬರುತ್ತೆ. ಮತ್ತು ಚಿಕ್ಕ ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸಾಂಬಾರು ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೇಲೇ ಮಾಡಿ ರುಬ್ಬಿಟ್ಕೊಂಡಿದ್ದೀನಿ. ಸೋಯಾ ಸಾಸ್ ಬದಲು ನಾನು ಹುಣಸೆಹಣ್ಣಿನ ರಸನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು ಮತ್ತು ಮೆಣಸಿನ್ಕಾಯಿ ಪೌಡ್ರ್ ಅಂದರೆ ಅಚ್ಚ ಖಾರದ ಪುಡಿನ ನಾನು ತೊಗೊಂಡಿದ್ದೀನಿ, ಚಿಲ್ಲಿ ಪೌಡ್ರು ಮತ್ತು ಮೈದಾನ ತೊಗೊಂಡಿದ್ದೀನಿ. ಎಷ್ಟು ಬೇಕು ಅಷ್ಟನ್ನು ಬಳಸ್ಕೊತೀನಿ. ನೆಕ್ಸ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಬಿಸಿನೀರನ್ನ ತೊಗೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲ ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಹೂಕೋಸನ್ನ ಹಾಕಿ 1 ನಿಮಿಷ ಇಲ್ಲ 2 ನಿಮಿಷ ಅದರಲ್ಲೇ ನೆನೆ ಹಾಕ್ತೀನಿ. ಈ ರೀತಿ ಬಿಸಿನೀರಲ್ಲಿ ಉಪ್ಪನ್ನ ಹಾಕಿ ನೆನೆ ಹಾಕೋದ್ರಿಂದ ಸ್ವಲ್ಪ ಅದರಲ್ಲಿ ಹುಳಗಳಿದ್ರೆ ಏನಾದರೂ ಇದ್ದರೆ ಅದು ಹೊರಟೋಗುತ್ತೆ. ಅದಕ್ಕೆ ಈ ಥರ ಮಾಡಬೇಕು. ಜಾಸ್ತಿ ಹೊತ್ತೇನಿಲ್ಲ, ಒಂದು ನಿಮಿಷದಿಂದ 2 ನಿಮಿಷ ಅಷ್ಟೇ ಹಾಕ್ಕೊಳ್ಬೇಕು. ಆಗ ಇಲ್ಲಾಂದರೆ ಚೆನ್ನಾಗಿ ಅದು ಬೆಂದೋಗ್ಬಿಡುತ್ತೆ. ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ. ಅದಕ್ಕೆ ನೆಕ್ಸ್ಟು ನಂಗೆ ಎಷ್ಟು ಬೇಕಷ್ಟು ಮೈದಾನ ತೊಗೊಂಡು ಒಂದು 2 ಕಪ್ಪಷ್ಟು ಮೈದಾನ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲ್ಲರಿಗೆ ಅಷ್ಟೇ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ಕಲ್ಲರ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊಂಡು, ಖಾರ ಏನು ಅವಶ್ಯಕತೆ ಇಲ್ಲ. ಅದಕ್ಕೆ ಸ್ವಲ್ಪ ಕಲ್ಲರ್ ಇರೋವಂಥದ್ದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ತಿಕ್ಕಾಗಿ, ಅಂದರೆ ಗೋಬಿಗೆ ಕಲಿಸ್ಕೊಳ್ಳೋದಕ್ಕೆ ಇದು ಸ್ವಲ್ಪ ಕಾಣಿಸ್ಬಾರ್ದು, ಹೂಕೋಸು ಕಾಣಿಸ್ದೇ ಇರೋ ರೀತಿ ಅಷ್ಟು ತಿಕ್ಕಾಗಿ ನೀವು ಅದನ್ನು ನೀಟಾಗಿ ಕಲಿಸ್ಕೊಬೇಕಾಗುತ್ತೆ. ಹಿಟ್ಟನ್ನು ಯಾವ ರೀತಿ ಹದ ಇರಬೇಕು ಅನ್ನೋದನ್ನು ನೋಡ್ಕೊಳ್ಳಿ, ತೋರಿಸ್ತೀನಿ ನಾನಿವಾಗ. ನೋಡಿ, ಈ ರೀತಿ ನಿಧಾನಕ್ಕೆ ಗಂಟಿಲ್ದೇ ಇರೋ ರೀತಿ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊತ ಚೆನ್ನಾಗಿ ಮಿಕ್ಸ್ ಕೊಡಿ. ಅವಾಗ ನೀಟಾಗಿ ಗಂಟಿಲ್ದಿರೋ ರೀತಿ ಚೆನ್ನಾಗಿ ಬರುತ್ತೆ. ಬೇಕು ಅಂದರೆ ನೀವು ಕಾರ್ನ್ಫ್ಲೋರ್ ಕೂಡ ಯೂಸ್ ಮಾಡ್ಬೋದು, ನಾನೇನು ಯೂಸ್ ಮಾಡ್ತಾಯಿಲ್ಲ. ಮೈದಾ ಅಷ್ಟೇ, ಚಿಲ್ಲಿ ಪೌಡ್ರು, ಮೈದಾ, ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಹದನ ನೀಟಾಗಿ ನೋಡಿಕೊಂಡು ಅಷ್ಟು ರೀತಿ ಕಲಿಸ್ಕೊಂಡು ಇಟ್ಕೊಳ್ಳಿ ನೀವು ಇದನ್ನು.
ನೀವು ಬೇಕು ಅಂದರೆ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಕಲರ್ನ ಆ್ಯಡ್ ಮಾಡ್ತಾಯಿಲ್ಲ, ಯಾಕಂದರೆ ಹೆಲ್ದಿಯಾಗಿ ಮಾಡ್ತಾಯಿರೋದ್ರಿಂದ ಹೊರಗಡೆ ಕಲರ್ನ ಬಳಸ್ತಾಯಿಲ್ಲ ನಾನು. ನೀವು ಬೇಕು ಅಂದರೆ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಕಲರ್ನ ಹಾಕಿಲ್ಲ. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಇಷ್ಟು ಹದ ಇದ್ದರೆ ಗೋಬಿ ಚೆನ್ನಾಗಿ ಮುಳುಗುತ್ತೆ, ಚೆನ್ನಾಗಿ ಏನೂ ಆಗಲ್ಲ, ಕಾಣಿಸಲ್ಲ, ಚೆನ್ನಾಗಿ ತಿಕ್ಕಾಗಿರುತ್ತೆ. ನೆಕ್ಸ್ಟು ಒಂದು ಬಾಣಲಿಗೆ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ ಎಣ್ಣೆನ. ಕಾಯಿಸ್ಕೊಂಡಿದ್ದಾದಮೇಲೆ ಎಲ್ಲ ಹೂಕೋಸು ಇರುತ್ತಲ್ಲ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥದ್ದು, ಅದನ್ನು ಬೇಯಿಸಿರ್ತೀವಲ್ಲ ಸ್ವಲ್ಪ ಹೊತ್ತು, ಅದನ್ನು ನೀರಲ್ಲಿ ಸೋರಿಸ್ಕೊಂಡು ಒಂಚೂರು ನೀರಂಶ ಇಲ್ದಿರೋ ರೀತಿ ಅದನ್ನು ಸೋರಿಸ್ಕೊಂಡು ಅದನ್ನು ಈ ಒಂದು ಹಿಟ್ಟಿಗೆ ಕಲಿಸ್ಕೊಂಡು ಒಂದೊಂದಾಗಿ ನಿಧಾನಕ್ಕೆ ಒಂದೊಂದಾಗಿ ಬಿಡ್ತಾ ಹೋಗಿ. ಜಾಸ್ತಿ ಮಂದಕ್ಕೆ ಬಿಡೋಕ್ಕೆ ಹೋಗಬೇಡಿ, ಒಂದೊಂದಾಗಿ ಆದಷ್ಟು ನಿಧಾನಕ್ಕೆ ಎಣ್ಣೆಗೆ ಬಿಡ್ತಾ ಹೋಗಬೇಕು. ಒಂದೊಂದು ಅಂಟ್ಕೊಂಡ್ರೆ ಏನಿಲ್ಲ, ಆಮೇಲೆ ಬಿಡಿಸ್ಕೊಬೋದು. ಆದಷ್ಟು ಟ್ರೈ ಮಾಡಿ ಒಂದೊಂದಕ್ಕೆ ಬಿಡೋದಕ್ಕೆ. ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ, ಡಾರ್ಕ್ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರಿರಿ. ಹಿಂಗೆ ಎತ್ಕೊಂಡ್ರೆ ಸ್ವಲ್ಪ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಕುರುಮ್ ಕುರುಮ್ ಅನ್ನೋ ಥರ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆದಮೇಲೆ ಒಂದಕ್ಕೊಂದು ಅಂಟ್ಕೊಂಡಿದ್ರೆ ಆಮೇಲೆ ಬಿಡಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಷ್ಟು ಚಿಕ್ಕ ಚಿಕ್ಕದಾಗಿ ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ನೀವು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಚಿಕ್ಕ ಚಿಕ್ಕ ಈರುಳ್ಳಿನ ಪೀಸ್ನ ಅದಕ್ಕೆ ಹಾಕಿ ರೋಸ್ಟ್ ಮಾಡಿ. ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಈರುಳ್ಳಿನ ಹಾಕ್ಕೊಂಡು ರೋಸ್ಟ್ ಮಾಡಿ. ಸ್ವಲ್ಪ ಕೆಂಪಗಾಗಬೇಕು ಈರುಳ್ಳಿ ಹುರಿದು. ಅದಾದಮೇಲೆ ನೆಕ್ಸ್ಟು ಚಿಲ್ಲಿ ಪೇಸ್ಟು ಮತ್ತು ginger garlic paste, tomato sauce ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನೀವು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದಾದಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋವಂಥ, ಅಂದರೆ ರೋಸ್ಟ್ ಮಾಡಿ ಇಟ್ಕೊಂಡಿರೋವಂಥ ಗೋಬಿನ, ಡ್ರೈ ಗೋಬಿನ ನಾವು ಅದಕ್ಕೆ ಹಾಕ್ಕೊಂಡು ಅದ್ರ ಮೇಲೆ ನಾವು ಹುಣಸೆಹಣ್ಣಿನ ರಸನ 1-2 ಟೇಬಲ್ ಸ್ಪೂನಷ್ಟು ಹಾಕೋಬೇಕು. ನೀವು ನೋಡ್ಕೊಳ್ಳಿ, ನೋಡಿಕೊಂಡು ಟೇಸ್ಟಿಗೆ ಎಷ್ಟು ಬೇಕು, ಹುಳಿ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಸೋಯಾ ಸಾಸ್ ಬದಲು ನಾವು ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡ್ಕೊತಾ ಇರೋದು.
ಸೇಮ್ ಟೇಸ್ಟ್ನೇ ಕೊಡುತ್ತೆ, ಯಾವುದೇ ರೀತಿ ಚೇಂಜಸ್ ಏನಿರಲ್ಲ. ಬಟ್ ಅದು ಕಲರ್ ಬರುತ್ತೆ. ಸೋಯಾ ಸಾಸ್ ಹಾಕೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ ಗೋಬಿ. ಇದು ಹಾಕೋದ್ರಿಂದ ಏನು ಬ್ಲ್ಯಾಕ್ ಆಗೋಲ್ಲ. ನೀವು ಕಪ್ಪು ಹುಣ್ಸೆಹಣ್ಣು ಏನಾದರೂ ತೊಗೊಂಡು ಹಾಕಿದ್ರೆ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ನಾನು ನಾರ್ಮಲಾಗಿ ಕೆಂಪು ಹುಣ್ಸೆಹಣ್ಣಿನ ರಸನೇ ಸ್ವಲ್ಪ ಮಿಕ್ಸಲ್ಲಿರುವಂಥದ್ದನ್ನೇ ಹಾಕ್ತಾಯಿದ್ದೀನಿ, ಹುಳಿಗೋಸ್ಕರ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸೋಯಾ ಸಾಸ್ನೇ ಹಾಕ್ಕೊಂಡು ಮಾಡ್ಕೋಬೋದು. ಟೊಮೊಟೊ ಸಾಸು ಅಷ್ಟೇ, ನೀವು ಬೇಕು ಅಂದರೆ ಹೆಲ್ದಿಯಾಗಿ ಬೇಕು ಅಂದರೆ ಮನೆಯಲ್ಲೇ ಟೊಮೊಟೊ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಏನಿಲ್ಲ, ಕೆಂಪಗಿರೋ ಟೊಮೊಟೊನ ತೊಗೊಂಡು ತೊಳೆದು ನೀಟಾಗಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ರುಬ್ಕೊಂಡ್ರೆ ಟೊಮೊಟೊ ಸಾಸು ಮನೆಯಲ್ಲೇ ಮಾಡ್ಕೊಬೋದು ಈಸಿಯಾಗಿ. ಹೆಲ್ದಿಯಾಗಿ ಬೇಕು ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊರಗಡೆಯಿಂದ ತಂದು ನೀವು ಹಾಕ್ಕೊತೀನಿ ಅಂದರೆ ಮಾಡ್ಕೊಬೋದು. ಅದಕ್ಕಿಂತ ಬೆಸ್ಟು ಮನೆಯಲ್ಲೇ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ರೋಸ್ಟ್ ಆದಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಎಲ್ಲದಕ್ಕೂ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ನೀವು ಹಾಕ್ಕೊಬೇಕಾಗುತ್ತೆ. ಮತ್ತು ನೆಕ್ಸ್ಟು ಡ್ರೈ ಗೋಬಿನ ಹಾಕ್ಕೊಬೇಕು. ಇದಕ್ಕೆ ಡ್ರೈ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ. ನಿಮಗೆ ಬೇಕು ಅಂದರೆ ಹೊರಗಡೆಯಿಂದ ತಂದಿರೋ ಸಾಸನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಬೇಡ, ಮನೇಲೇ ಹೆಲ್ದಿಯಾಗಿರೋದು ಇದೇ ಥರ ಮಾಡ್ಕೊತೀವಿ ಅಂದರೆ ನಾನು ಹೇಳಿರೋ ಪ್ರೊಸೀಜರ್ ಮಾಡಿಕೊಂಡು ಡ್ರೈ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ ಟೇಸ್ಟ್ ನೋಡ್ಕೊಂಡು ಬೇಕು ಅಂದರೆ ರುಚಿಗೆ ಉಪ್ಪು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಈರುಳ್ಳಿನ ಉದುರಿಸ್ಕೊಂಡು ಕಟ್ ಮಾಡಿರೋಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಮನೆಯಲ್ಲೇ ಸಿಂಪಲ್ಲಾಗಿ ಈಸಿಯಾಗಿ ಟೇಸ್ಟಿಯಾಗಿ ಹೆಲ್ದಿ ಆದಂಥ ಗೋಬಿ ಮನೆಯಲ್ಲೇ ರೆಡಿಯಾಗುತ್ತೆ ನೋಡಿ. ಇಷ್ಟೇ ಸೂಪರಾಗಿರುತ್ತೆ, ಸ್ನ್ಯಾಕ್ಸ್ ರೀತಿ ಚೆನ್ನಾಗಿರುತ್ತೆ. ಇದೇ ರೀತಿ ಎಲೆಕೋಸಲು ಮಾಡ್ಬೋದು. ಇದು ಅಷ್ಟು ಕುರುಮ್ ಕುರುಮ್ ಅನ್ನೋಂಗೆ ಬರಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ. ಎಲೆಕೋಸಲ್ಲಿ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅನ್ನೋ ರೀತಿ ಮಾಡ್ಕೊಬೋದು. ಮಾಡ್ಕೊಂಡು ತಿಂದು ನೋಡಿ. ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.